ದೇವರ ಪೂಜೆ ಮಾಡುವಾಗ ಶಾಸ್ತ್ರಗಳಲ್ಲಿನ ನಿಯಮಗಳನ್ನು ಅನುಸರಿಸುವುದು ಪೂಜೆಯ ಫಲವನ್ನು ನೀಡುತ್ತದೆ. ಶಾಸ್ತ್ರದ ಪ್ರಕಾರ ದೇವರ ಪೂಜೆಯನ್ನು ಮಾಡುವುದು ಹೇಗೆ? ದೇವರ ಪೂಜೆಯನ್ನು ಯಾವ ಸಮಯದಲ್ಲಿ ಮಾಡಬೇಕು? ದೇವರ ಆರಾಧನೆ ಅಥವಾ ಪೂಜೆಯು ದೇವರು ಮತ್ತು ದೇವತೆಗಳೊಂದಿಗೆ ಸಂಪರ್ಕ ಸಾಧಿಸಲು ಒಂದು ಮಾಧ್ಯಮವಾಗಿದೆ ಮತ್ತು ಇದು ದೇವರಲ್ಲಿ ನಂಬಿಕೆ, ಗೌರವ ಮತ್ತು ಸಮರ್ಪಣೆಯ ಭಾವನೆಯನ್ನು ತೋರಿಸುತ್ತದೆ. ಪೂಜೆಯ ಸಮಯದಲ್ಲಿ ಒಬ್ಬರು ಸಂಪೂರ್ಣವಾಗಿ ದೇವರಿಗೆ ಸಮರ್ಪಿತನಾಗಿರುತ್ತಾನೆ ಮತ್ತು ಮನಸ್ಸಿನಲ್ಲಿ ಸಕಾರಾತ್ಮಕ ಶಕ್ತಿಯನ್ನು ಅನುಭವಿಸುತ್ತಾನೆ. ಇದು ಮನಸ್ಸಿನಲ್ಲಿ ಶಾಂತಿ ಮತ್ತು ಸಾಮರಸ್ಯದ ಭಾವನೆಯನ್ನು ನೀಡುತ್ತದೆ. ಆದರೆ ಶಾಸ್ತ್ರಗಳು ದೇವತೆಗಳನ್ನು ಪೂಜಿಸುವಾಗ ಕೆಲವು ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಳ್ಳುವಂತೆ ಸಲಹೆ ನೀಡಿದೆ. ಪೂಜೆಗೆ ಕೆಲವು ನಿಯಮಗಳನ್ನು ಮಾಡಲಾಗಿದೆ. ಈ ನಿಯಮಗಳನ್ನು ಮನಸ್ಸಿನಲ್ಲಿಟ್ಟುಕೊಂಡು ದೇವತೆಗಳನ್ನು ಪೂಜಿಸಬೇಕು. ಇಲ್ಲದಿದ್ದರೆ ದೇವತೆಗಳು ಕೋಪಗೊಳ್ಳುತ್ತಾರೆ ಮತ್ತು ಪೂಜೆಯ ಶುಭ ಫಲಗಳು ಸಿಗುವುದಿಲ್ಲ. ಪೂಜೆ ಮಾಡುವಾಗ ಯಾವ ನಿಯಮಗಳನ್ನು ಪಾಲಿಸಬೇಕು ಎಂಬುದನ್ನು ನಾವಿಲ್ಲಿ ತಿಳಿಯೋಣ. ಇವುಗಳ ನಂತರವೇ ಪೂಜೆ ಮಾಡಿ. ಮಲವಿಸರ್ಜನೆ, ಸ್ನಾನ ಮಾಡದೆ ಪೂಜೆ ಮಾಡಬಾರದು. ಈ ಎಲ್ಲ ಕೆಲಸಗಳಿಂದ ನಿವೃತ್ತರಾದ ನಂತರವೇ ಯಾವಾಗಲೂ ಪೂಜೆಯನ್ನು ಮಾಡಬೇಕು. ಶುದ್ಧ ಮತ್ತು ಅಚ್ಚುಕಟ್ಟಾಗಿ ಮಾಡುವ ಪೂಜೆಯು ಶುಭ ಫಲಿತಾಂಶಗಳನ್ನು ನೀಡುತ್ತದೆ. ಪೂಜೆಯಲ್ಲಿ ಶುಚಿತ್ವದ ಬಗ್ಗೆ ಕಾಳಜಿ ವಹಿಸದಿದ್ದರೆ ದೇವತೆಗಳು ಕೋಪಗೊಂಡು ಜೀವನದಲ್ಲಿ ಹಲವಾರು ಸಮಸ್ಯೆಗಳನ್ನು ಎದುರಿಸುವಂತೆ ಮಾಡುತ್ತಾರೆ. ಈ ರೀತಿ ನೀವು ಪೂಜೆಯನ್ನು ಮಾಡಬೇಡಿ. ಆರತಿ ನಡೆಯುವಾಗ ಪೂಜೆ ಮಾಡಬಾರದು. ಪೂಜೆಯ ಸಮಯದಲ್ಲಿ ಪೂಜೆಯನ್ನು ಮತ್ತು ಆರತಿಯ ಸಮಯದಲ್ಲಿ ಆರತಿಯನ್ನು ಮಾಡಬೇಕು. ಆದರೆ ಆರತಿ ಮಾಡುವಾಗ ಅದೇ ಸಮಯದಲ್ಲಿ ದೇವರಿಗೆ ಪೂಜೆಯ ಸಾಮಗ್ರಿಗಳನ್ನು ಅರ್ಪಿಸುವುದು ತಪ್ಪು. ಆರತಿಯನ್ನು ಮತ್ತು ಪೂಜೆಯನ್ನು ಬೇರೆ ಬೇರೆ ಸಮಯದಲ್ಲಿ ಮಾಡಬೇಕು. ಏಕೆಂದರೆ ಆರತಿಯು ದೇವರಿಗೆ ನಾವು ವಂದನೆಯನ್ನು ಸಲ್ಲಿಸಲು ಅಥವಾ ಭಜನೆಯನ್ನು ಅರ್ಪಿಸಲು ಮಾಡಲಾಗುತ್ತದೆ. ಈ ಸಮಯದಲ್ಲಿ ಪೂಜೆ ಮಾಡಬೇಡಿ. ಪೂಜೆಯ ನಿಯಮಗಳಿಗೆ ಸಂಬಂಧಿಸಿದ ಇನ್ನೊಂದು ವಿಚಾರವೆಂದರೆ ಮಧ್ಯಾಹ್ನ ದೇವತೆಗಳನ್ನು ಪೂಜಿಸಬಾರದು. ಈ ಸಮಯದಲ್ಲಿ ಮಾಡುವ ಪೂಜೆ ದೇವರಿಗೆ ಸ್ವೀಕಾರಾರ್ಹವಲ್ಲ.
ಜ್ಯೋತಿಷ್ಯ ಶಾಸ್ತ್ರದ ನಿಯಮಗಳ ಪ್ರಕಾರ ಮಧ್ಯಾಹ್ನ 12ರಿಂದ 4 ಗಂಟೆಯ ನಡುವಿನ ಸಮಯವನ್ನು ದೇವತೆಗಳಿಗೆ ವಿಶ್ರಾಂತಿ ಸಮಯವೆಂದು ಪರಿಗಣಿಸಲಾಗಿದೆ. ಆದ್ದರಿಂದ ಈ ಸಮಯದಲ್ಲಿ ಮಾಡಿದ ಪೂಜೆಯು ಸಂಪೂರ್ಣ ಫಲಿತಾಂಶವನ್ನು ನೀಡುವುದಿಲ್ಲ ಮತ್ತು ಅವರ ವಿಶ್ರಾಂತಿಗೆ ಭಂಗ ಉಂಟಾಗುತ್ತದೆ. ಇದರಿಂದಾಗಿ ಅವರು ಕೋಪಗೊಳ್ಳಬಹುದು. ಈ ವೇಳೆ ದೇವರ ಪೂಜೆ ನಿಷಿದ್ಧ. ಸಂಜೆ ಆರತಿಯ ನಂತರ ಪೂಜೆ ಮಾಡುವುದನ್ನು ನಿಷೇಧಿಸಲಾಗಿದೆ ಎಂದು ಹೇಳಲಾಗುತ್ತದೆ. ರಾತ್ರಿಯ ಸಮಯದಲ್ಲಿ ಎಲ್ಲ ಧಾರ್ಮಿಕ ಆಚರಣೆಗಳನ್ನು ವೇದಗಳು ನಿಷೇಧಿಸಲಾಗಿದೆ. ದೀಪಾವಳಿ, ನವರಾತ್ರಿ, ಹೋಳಿ, ಕರ್ವಾ ಚೌತ್ ಮುಂತಾದ ಕೆಲವು ವಿಶೇಷ ದಿನಗಳ ಸಂಜೆ ಸಮಯವನ್ನು ಪೂಜೆಗೆ ಬಳಸಬಹುದಾದರೂ ಇತರ ದಿನಗಳಲ್ಲಿ ಸಂಜೆ ಆರತಿಯ ನಂತರ ಪೂಜೆ ಮಾಡಬಾರದು. ಆರತಿಯ ನಂತರ ದೇವತೆಗಳು ವಿಶ್ರಾಂತಿಗೆ ಹೋಗುತ್ತಾರೆ ಮತ್ತು ಆ ಸಮಯವನ್ನು ಪೂಜೆ ಮಾಡುವುದರಿಂದ ಅವರ ವಿಶ್ರಾಂತಿಗೆ ತೊಂದರೆಯಾಗುತ್ತದೆ. ಆದ್ದರಿಂದ ಈ ಸಮಯದಲ್ಲಿ ಪೂಜೆಯನ್ನು ಮಾಡಬಾರದು. ಈ ಸಮಯದಲ್ಲಿ ಮಹಿಳೆಯರು ಪೂಜೆ ಮಾಡಬಾರದು. ಮಹಿಳೆಯರು ಮುಟ್ಟಿನ ಸಮಯದಲ್ಲಿ ಪೂಜೆಯನ್ನು ಮಾಡಬಾರದು. ಈ ಸಮಯದಲ್ಲಿ ಉಪವಾಸವಿರಬಹುದು, ಆದರೆ ಮೂರ್ತಿಯನ್ನು ಮುಟ್ಟಬಾರದು ಎಂಬುದು ಧಾರ್ಮಿಕ ನಂಬಿಕೆ. ಈ ಸಮಯದಲ್ಲಿ ದಾನವನ್ನು ಯಾರಿಗೂ ನೀಡಬಾರದು. ಈ ಸಮಯದಲ್ಲಿ ದೇಹವನ್ನು ಶುದ್ಧೀಕರಿಸುವ ಪ್ರಕ್ರಿಯೆಯು ನಡೆಯುತ್ತದೆ ಎಂದು ಪುರಾಣಗಳಲ್ಲಿ ಹೇಳಲಾಗಿದೆ. ಆದ್ದರಿಂದ ಮಹಿಳೆಯರು ಈ ಸಮಯದಲ್ಲಿ ಲೌಕಿಕ ಕೆಲಸಗಳಿಂದ ಮತ್ತು ದೇವರು ದೇವತೆಗಳ ಕಾರ್ಯಗಳಿಂದ ಮುಕ್ತರಾಗಿರಬೇಕು. ಈ ಸಮಯದಲ್ಲಿ ಮಹಿಳೆಯರು ತಮ್ಮ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಬೇಕು ಮತ್ತು ವಿಶ್ರಾಂತಿ ತೆಗೆದುಕೊಳ್ಳಬೇಕು. ಮುಟ್ಟಿನ ಸಮಯದಲ್ಲಿ ಮಾನಸಿಕ ಪಠಣವು ದೇಹ ಮತ್ತು ಮನಸ್ಸು ಎರಡಕ್ಕೂ ಪ್ರಯೋಜನಕಾರಿ ಎಂದು ಹೇಳಲಾಗಿದೆ. ಈ ದಿನಗಳಲ್ಲಿ ದೇವರ ಪೂಜೆ ಮಾಡಬಾರದು. ಮನೆಯಲ್ಲಿ ಯಾರಿಗಾದರೂ ಜನನ ಅಥವಾ ಮರಣ ಸಂಭವಿಸಿದಾಗ ಆ ಅವಧಿಯನ್ನು ಅಶುದ್ಧವೆಂದು ಹೇಳಲಾಗುತ್ತದೆ. ಅಂತಹ ಸಮಯದಲ್ಲಿ ದೇವತೆಗಳನ್ನು ಪೂಜಿಸುವುದು ಶಾಸ್ತ್ರಗಳಲ್ಲಿ ನಿಷೇಧಿಸಲಾಗಿದೆ. ಸೂತಕ ಮುಗಿದ ನಂತರವೇ ದೇವರ ಪೂಜೆಯನ್ನು ಮಾಡಬಹುದು ಮತ್ತು ದೇವರ ವಿಗ್ರಹ ಅಥವಾ ಫೋಟೋವನ್ನು ಮುಟ್ಟಬೇಕು ಎಂಬುದು ಧಾರ್ಮಿಕ ನಂಬಿಕೆ.
ಸೂತಕದ ಸಮಯದಲ್ಲಿ ರಕ್ತ ಸಂಬಂಧವಿರುವ ಎಲ್ಲ ಕುಟುಂಬ ಸದಸ್ಯರು ಸೂತಕವನ್ನು ಎದುರಿಸುತ್ತಿರುತ್ತಾರೆ. ಆದ್ದರಿಂದ ಈ ಸಮಯದಲ್ಲಿ ಪೂಜೆ ಮಾಡುವುದು ಸರಿಯಲ್ಲ. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.